ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ಹಿಂದೆ ಮಯೂರ ವರ್ಮರ ಆಡಳಿತ ಮತ್ತು ಆಡಳಿತ ಸುಧಾರಣೆಗಳು, ರಾಜಕೀಯ ಸುಧಾರಣೆಗಳು, ಸಾಂಸ್ಕೃತಿಕ ಬೆಳವಣಿಗೆ, ಕದಂಬರ ಸೇನಾ ಸಂಘಟನೆಗಳು, ಮಯೂರ ವರ್ಮರ ಐತಿಹಾಸಿಕ ಮಹತ್ವ, ಮಯೂರವರ್ಮರ ಮರಣ ಮತ್ತು ಮಯೂರವರ್ಮರ ನಂತರ ಅಧಿಕಾರಕ್ಕೆ ಬಂದ ಕಂಗವರ್ಮರು ಅಧಿಕಾರಕ್ಕೆ ಬಂದ ನಂತರ ಸಾಮ್ರಾಜ್ಯ ಕಾಯ್ದುಕೊಳ್ಳುವ ಸವಾಲುಗಳು, ಕಂಗವರ್ಮರ ಆಡಳಿತದ ಪ್ರಮುಖ ಗುರಿ, ಗಂಗರು ಮತ್ತು ಕದಂಬರ ಮುಖಾಮುಖಿ, ಪಲ್ಲವರೊಂದಿಗೆ ಮೃದುವಾದ ಒತ್ತಡ, ಆಡಳಿತ ಸುಧಾರಣೆ ಮತ್ತು ನಿರ್ವಹಣೆ, ಕದಂಬರು ನಾಡು, ವಾಡಿ, ಗ್ರಾಮ, ಕೆರೆಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದು, ಇದೇ ಮಾದರಿಯನ್ನು ಚಾಲುಕ್ಯರು ನಂತರದ ದಿನಗಳಲ್ಲಿ ಸ್ವೀಕರಿಸಿದ ವ್ಯವಸ್ಥೆಯ ಮೂಲವಾಗಿದ್ದು, ತೆರಿಗೆ ವ್ಯವಸ್ಥೆ ನಿಯೋಜನೆ, ಸೈನಿಕರ ಸಾಮರ್ಥ್ಯ ಮತ್ತು ವಿಸ್ತರಣೆ, ಉತ್ತರ ಗಂಗರೊಂದಿಗೆ ಗಡಿ ಚಕ್ರದ ಯುದ್ಧಗಳು, ಸ್ಥಳೀಯ ಬಣಗಳ ವಿರುದ್ಧ ಅಭಿಯಾನಗಳು ಹಾಗೂ ಕಂಗವರ್ಮರ ನಿಧನದ ಬಗ್ಗೆ ಈ ಹಿಂದೆ ನಾವು ತಿಳಿದುಕೊಂಡಿದ್ದೆವು. ಅವರ ನಂತರ ಉತ್ತರಾಧಿಕಾರಕ್ಕೆ ಬಂದ ಭಗೀರಥ ಅವರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಭಗೀರಥರು ಕ್ರಿಸ್ತಶಕ 400ರಿಂದ 425ರವರೆಗೆ ತಮ್ಮ ಆಳ್ವಿಕೆಯನ್ನು ನಡೆಸಿದ್ದರು. ಭಗೀರಥರು ಕದಂಬರ ಮಧ್ಯಾವಧಿಯ ಪ್ರಮುಖ ರಾಜರು. ಅವರ ಆಡಳಿತವು ಮಯೂರವರ್ಮ ಮತ್ತು ಕಂಗವರ್ಮರು ನಿರ್ಮಿಸಿದ ರಾಜ್ಯವನ್ನು ದೃಢಗೊಳಿಸಿದ ಕಾಲವಾಗಿದೆ. ಭಗೀರಥ ರಾಜರನ್ನು ಉಲ್ಲೇಖಿಸುವ ಶಾಸನಗಳೆಂದರೆ ತಲಗುಂದ ಶಾಸನ ಮತ್ತು ಗುಡ್ನಾಪುರ ಶಾಸನ. ತಲಗುಂದ ಶಾಸನವು ಭಗೀರಥರನ್ನು ಧರ್ಮನಿಷ್ಠ, ದಾನಪರ, ಸಮರ್ಥ ರಾಜ ಎಂದು ಚಿತ್ರಿಸುತ್ತದೆ. ಭಗೀರಥರ ಕಾಲದ ರಾಜಕೀಯ ಪರಿಸ್ಥಿತಿಯನ್ನು ನಾವು ನೋಡುವುದಾದರೆ, ಕ್ರಿಸ್ತಶಕ 5ನೇ ಶತಮಾನದ ಆರಂಭದಲ್ಲಿ ದಕ್ಷಿಣ ಭಾರತದ ರಾಜಕೀಯ ನಕ್ಷೆ ಬದಲಾಗುತ್ತಿತ್ತು. ಪಲ್ಲವರು ಒಳ ರಾಜಕೀಯದಲ್ಲಿ ತೊಡಗಿದ್ದರು. ಗಂಗರು ಸೈನ್ಯವಾಗಿ ಬಲವಾಗಿ ಬೆಳೆದಿದ್ದರು. ವಾಕಾಟಕರು ದಕ್ಷಿಣದ ರಾಜಕೀಯಕ್ಕೆ ಪ್ರಭಾವ ಬೀರುವ ಸ್ಥಿತಿಯಲ್ಲಿದ್ದರು. ಗುಪ್ತರು ಉತ್ತರದ ಸಾಮ್ರಾಜ್ಯ ದಕ್ಷಿಣದ ಮೇಲೆ ಅಪ್ರತ್ಯಕ್ಷವಾಗಿ ಪ್ರಮಾಣ ಬೀರುವಷ್ಟು ಬೆಳೆದಿದ್ದರು. ಈ ಬದಲಾವಣೆಗಳು ಕದಂಬರಿಗೆ ಒಂದು ವಾತಾವರಣ ಬದಲಿಸಿದ್ದವು. ತಮ್ಮ ಪ್ರಭಾವವನ್ನು ಮರುಸ್ಥಾಪಿಸಲು ಸೂಕ್ತ ಸಮಯವಾಗಿತ್ತು. ಇಂತಹ ಸಂದರ್ಭವನ್ನು ಅಚ್ಚುಕಟ್ಟಾಗಿ ಉಪಯೋಗಿಸಿಕೊಂಡು ಭಗೀರಥರು ಬನವಾಸಿಯ ರಾಜ್ಯದ ಉತ್ತರ ಪಶ್ಚಿಮ ಭಾಗವನ್ನು ವಿಸ್ತರಿಸಿದರೆಂದು ಶಾಸನಗಳಲ್ಲಿ ಪರೋಕ್ಷ ಸಾಕ್ಷಿಗಳಿವೆ. ಅವರು ವೇದ ಪಾಠಶಾಲೆಗಳು, ಯಜ್ಞ ವಾಟಿಕೆಗಳು, ಅಗ್ರಹಾರಗಳು ಇವುಗಳಿಗೆ ಭೂದಾನ ಮಾಡುವ ಮೂಲಕ ರಾಜ್ಯದ ಸಾಂಸ್ಕೃತಿಕ ಬಲವನ್ನು ಹೆಚ್ಚಿಸಿದ್ದರು. ಇನ್ನು ಗಂಗರೊಂದಿಗೆ ಸಂಬಂಧದ ಸಮತೋಲನ. ಗಂಗರು ಈ ಸಮಯದಲ್ಲಿ ಬಲವಾಗಿದ್ದುದರಿಂದ ಭಗೀರಥರು ಕೆಲವೆಡೆ ಮೈತ್ರಿ, ಕೆಲವೆಡೆ ಎದುರಾಳಿ ಎಂಬ ಮಿಶ್ರ ನೀತಿಯನ್ನು ಅನುಸರಿಸಿದರೆಂಬ ಇತಿಹಾಸಗಾರರ ಅಭಿಪ್ರಾಯವೂ ಇದೆ. ಭಗೀರಥರ ಕಾಲದಲ್ಲಿ ಗಂಗಾ ಕದಂಬ ಸಂಬಂಧ ತೀವ್ರ ವೈಷಮ್ಯಕ್ಕಿಂತ ಸಮಾಧಾನ ರಾಜತಾಂತ್ರಿಕತೆಗೆ ಹತ್ತಿರವಾಗಿತ್ತು ಎಂದು ಹೇಳಲಾಗುತ್ತದೆ. ಭಗೀರಥರ ಆರ್ಥಿಕ ಮತ್ತು ಸಾಮಾಜಿಕ ಬೆಳವಣಿಗೆಗಳನ್ನು ನಾವು ನೋಡುವುದಾದರೆ, ಭಗೀರಥರ ಆಡಳಿತದಲ್ಲಿ ಕೃಷಿ ವಿಸ್ತರಣೆ, ಬನವಾಸಿಯ ನದಿ, ಕೆರೆ, ಹಳ್ಳಗಳ ಬಳಕೆ ಹೆಚ್ಚಾಗಿತ್ತು. ಇನ್ನು ವ್ಯಾಪಾರ, ಪಶ್ಚಿಮ ಘಟ್ಟಗಳ ಮೂಲಕ ಕರಾವಳಿಗೆ ಹೋಗುವ ವ್ಯಾಪಾರ ಮಾರ್ಗಗಳ ಮೇಲೆ ಕದಂಬರ ಹಿಡಿತ ಬಲಗೊಂಡಿತ್ತು. ಪುರಾತನ ಜಲಸಂಪನ್ಮೂಲ ನಿರ್ವಹಣೆ, ಕೆರೆ, ಕಟ್ಟೆ, ಹೊಂಡ ನಿರ್ಮಾಣಕ್ಕೆ ಶಾಸನಗಳಲ್ಲಿ ಉಲ್ಲೇಖಗಳೂ ಇವೆ. ಭಗೀರಥರು ಮಯೂರವರ್ಮ ಮತ್ತು ಕಂಗವರ್ಮರ ಕಾಲದ ಸೇನೆಯನ್ನು ಮರು ನಿಯೋಜಿಸಿದ್ದರು. ಕುದುರೆ ಪಡೆ, ಧನುರ್ಧಾರರು, ಗುರಿಸಲಗಾರರು, ಸ್ತಂಭದಂಡ ಅಂದರೆ ಪದ್ಧತಿಯ ವಿಶೇಷ ಘಟಕ. ಭಗೀರಥರ ಕಾಲದಲ್ಲಿ ಕದಂಬ ಸೇನೆಯು ಪಾಲೇಯ, ಕರ, ಕದಂಬ ದಂಡ ಎಂಬ ಮೂರು ಘಟ್ಟಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದವು. ಸ್ನೇಹಿತರೆ, ಪದಗಳು ಹಳೆಯಗನ್ನಡ ಪ್ರಾಕೃತಿಕ ರೂಪದಲ್ಲಿ ಬಳಸಲ್ಪಟ್ಟಿದ್ದವು. ಬಾಲೇಯ, ಕರ, ಕದಂಬ ದಂಡ. ಈ ಪ್ರತಿಯೊಂದು ಘಟ್ಟವು ವಿಭಿನ್ನ ಸೈನಿಕ ಕಾರ್ಯ ಹಾಗೂ ಜವಾಬ್ದಾರಿಯನ್ನು ಹೊಂದಿರುತ್ತಿತ್ತು. ಪಾಲೇಯ ಎಂದರೆ ಮುಂದಾಳು ಪಡೆ ಅಥವಾ ಮುಂದುಣಿ ದಂಡ. ಈ ಪಡೆಯು ಯುದ್ಧದ ಆರಂಭದಲ್ಲಿ ಶತ್ರುವನ್ನು ಮೊದಲು ಅಪ್ಪಳಿಸುವ ಪಡೆಯಾಗಿರುತ್ತಿತ್ತು. ಶತ್ರುಗಳ ಸಾಲನ್ನು ಪರೀಕ್ಷಿಸುವುದು, ಗುಪ್ತಚರ ಮತ್ತು ಪತ್ತೆ ಹಚ್ಚುವ ಕಾರ್ಯಗಳಿಗೆ ಈ ಬಾಲೇಯ ದಂಡವನ್ನು ಬಳಸಲಾಗುತ್ತಿತ್ತು. ಕರದಂಡ ಇದು ಮಧ್ಯದಂಡವಾಗಿರುತ್ತಿತ್ತು. ಇದೇ ಮೂಲಬಲವಾಗಿರುತ್ತಿತ್ತು. ಇದು ಕದಂಬರ ಸೇನೆಯ ಮುಖ್ಯ ಪಡೆಯಾಗಿರುತ್ತಿತ್ತು. ಕರ ಎನ್ನುವುದು ಕರೆಯುವ, ಅಂದರೆ ಮಧ್ಯದ ಅಥವಾ ಸರ್ವಾಧಿಕ ಬಲ ಹೊಂದಿರುವ ವಿಭಾಗ ಎಂಬ ಅರ್ಥ. ಇದು ಸೇನೆಯ ಶಕ್ತಿ ಕೇಂದ್ರ, ಭಾರಿ ಪದಾತಿ ಪಡೆ, ಸ್ತಂಭದಂಡ ಮತ್ತು ಯುದ್ಧದ ತೀರ್ಮಾನಿಕ ಹೊರೆ ಹೊರುವ ಘಟ್ಟವಾಗಿತ್ತು. ಈ ದಂಡದ ಮುಖ್ಯ ಕಾರ್ಯಗಳೆಂದರೆ ಯುದ್ಧದ ಮಧ್ಯಭಾಗವನ್ನು ಹಿಡಿದುಕೊಳ್ಳುವುದು, ಎದುರಾಳಿ ಸೇನೆಯ ಭಾರೀ ದಾಳಿಯನ್ನು ತಡೆಯುವುದು, ಬಾಲೆಯರು ಮುರಿದ ದಾಳಿ ಸ್ಥಳಗಳನ್ನು ವಶಪಡಿಸಿಕೊಳ್ಳುವುದು. ಕರದಂಡದ ಸಹಾಯದಿಂದಲೇ ಯುದ್ಧದಲ್ಲಿ ದೀರ್ಘಕಾಲ ನಿಲ್ಲುವ ಸಾಮರ್ಥ್ಯವು ಹೆಚ್ಚಾಗಿತ್ತು. ಇನ್ನು ಕೊನೆಯದಾಗಿ ಕದಂಬ ದಂಡ, ರಾಜ್ಯ ದಂಡ ಅಥವಾ ವಿಶೇಷ ಮೂಲ ಪಡೆ. ಇದು ಕೇವಲ ಕದಂಬ ವಂಶದ ಪಡೆ ಅಷ್ಟೇ ಅಲ್ಲ, ಸಾಮ್ರಾಟನ ಪ್ರತ್ಯೇಕ ಆಯ್ದ ತರಬೇತಿಗೊಂಡ ವಿಶೇಷ ದಂಡವಾಗಿತ್ತು. ಕದಂಬ ದಂಡವನ್ನು ಇಂದಿನ ಭಾಷೆಯಲ್ಲಿ ಹೋಲಿಸಿದರೆ ಪ್ರತ್ಯೇಕ ಕಮಾಂಡೋ ಪಡೆಯಂತಿರುತ್ತದೆ. ರಾಜ್ಯ ರಕ್ಷಣಾ ಪಡೆ ಮತ್ತು ಅತಿ ಭಾರಿ ಶಸ್ತ್ರಸಜ್ಜಿತ ದಂಡವಾಗಿರುತ್ತದೆ. ಇದರಲ್ಲಿ ಸೇರಿದವರು ಅಶ್ವಾರೋಹಿ ಭಟರು, ಗರುಡ ಧ್ವಜ ದಂಡ, ವಿಶೇಷ ತರಬೇತಿ ಪಡೆದ ಪದಾತಿಗಳು ಮತ್ತು ಆಯುಧ ವಿಶ್ಲೇಷಕರು ಇದ್ದರು. ಪಡೆಯ ಮುಖ್ಯ ಕಾರ್ಯಗಳೆಂದರೆ ರಾಜನ ರಕ್ಷಣೆ, ಯುದ್ಧದ ನಿರ್ಣಾಯಕ ಕ್ಷಣದಲ್ಲಿ ದಾಳಿ, ಶತ್ರು ಸೇನೆಯ ಬಲಾಢ್ಯ ಭಾಗವನ್ನು ಛಿದ್ರಗೊಳಿಸುವುದು ಮತ್ತು ಅತ್ಯಂತ ಮುಖ್ಯವಾಗಿ ರಾಜ್ಯದ ಆಂತರಿಕ ಭದ್ರತಾ ಕಾರ್ಯ. ಕದಂಬರ ಕಾಲದಲ್ಲಿ ಈ ಘಟ್ಟಗಳನ್ನು ಅವಲಂಬಿಸಿ ಯುದ್ಧದ ತೀರ್ಮಾನವನ್ನು ತೆಗೆದುಕೊಳ್ಳಲಾಗುತ್ತಿತ್ತು. ಇನ್ನು ಭಗೀರಥರ ಆಡಳಿತದ ಮಹತ್ವವನ್ನು ನಾವು ನೋಡುವುದಾದರೆ, ಬನವಾಸಿ ರಾಜಧಾನಿಗೆ ಸ್ಥಿರತೆ ನೀಡಿದ್ದು, ಕದಂಬರನ್ನು ಸ್ಥಳೀಯ ಪ್ರಾದೇಶಿಕ ಶಕ್ತಿಯಿಂದ ದಕ್ಷಿಣ ಭಾರತದ ಪ್ರಬಲಶೀಲ ಆಡಳಿತ ವಂಶವನ್ನಾಗಿ ರೂಪಿಸಿದ್ದು, ಕದಂಬ ವಂಶದ ಮುಂದಿನ ರಾಜರಾದ ರಘು ಮತ್ತು Kakusthavarma ಅವರ ಸುವರ್ಣ ಯುಗಕ್ಕೆ ನೆಲೆ ಸ್ಥಾಪಿಸಿದ್ದು ಇವರ ಹೆಗ್ಗಳಿಕೆಯಾಗಿದೆ. ಮಯೂರವರ್ಮರು ರಾಜ್ಯವನ್ನು ರಚಿಸಿದ್ದರೆ ಕಂಗವರ್ಮರು ಮತ್ತು ಭಗೀರಥರು ಅದನ್ನು ಗಟ್ಟಿಗೊಳಿಸಿದ್ದರು. ಈ ಇಬ್ಬರ ಕಾಲದ ಮಹತ್ವಗಳೆಂದರೆ ಪಲ್ಲವರ ಒತ್ತಡವನ್ನು ಎದುರಿಸಲು ರಾಜತಾಂತ್ರಿಕ ಬಲ, ಗಂಗರೊಂದಿಗೆ ಜಾಣ್ಮೆಯ ನೀತಿ, ಆರ್ಥಿಕ ಸಾಂಸ್ಕೃತಿಕ ಆಡಳಿತ ಮೌಲ್ಯ ಸೌಕರ್ಯಗಳ ನಿರ್ಮಾಣ ಮತ್ತು ನಂತರದ ಸುವರ್ಣ ಯುಗದ ಬುನಾದಿ. ಶಕ 425ರ ಹೊತ್ತಿಗೆ ಭಗೀರಥರ ಆಳ್ವಿಕೆಯು ಮುಕ್ತಾಯಗೊಂಡು ಕದಂಬ ಸಾಮ್ರಾಜ್ಯ ಅರಳುವ ಯುಗ ಆರಂಭವಾಯಿತು. ಇದು ರಘು ಮತ್ತು Kakusthavarma ರ ಕಾಲದಲ್ಲಿ. ಇವರು ಕ್ರಿಸ್ತಶಕ 425ರಿಂದ 455ರವರೆಗೆ ತಮ್ಮ ಆಳ್ವಿಕೆಯನ್ನು ನಡೆಸಿದರು. ಕದಂಬ ಸಾಮ್ರಾಜ್ಯದ ಬಲಗೊಳ್ಳುವಿಕೆ ಮತ್ತು ದಕ್ಷಿಣ ಭಾರತದ ರಾಜಕೀಯದಲ್ಲಿ ಹೊಸ ಶಕ್ತಿಯ ಉದಯವಾಯಿತು. ರಘು ಅವರ ಕಾಲ ಕ್ರಿಸ್ತಶಕ 425ರಿಂದ 435. ಮಯೂರ ಶರ್ಮರು ಮತ್ತು ಗಂಗವರ್ಮರ ಕಾಲದ ಹೋರಾಟಗಳು, ಆಂತರಿಕ ಒತ್ತಡಗಳು ಗಂಗಾ ಮತ್ತು ಪಲ್ಲವರ ವಿರುದ್ಧ ಆದರೂ ಕದಂಬ ರಾಜ್ಯದ ಭೂಮಿಗೆ ಸಂಘಟನೆಯ ಪೂರಕ ನೆಲೆ ದೊರಕಿಸಿತ್ತು. ಈ ಪೈಪೋಟಿಯ ಮಧ್ಯೆಯೇ ರಘುವಿನ ಆಡಳಿತ ಕಾಲಾರಂಭವಾಗಿತ್ತು. ಕೇವಲ ರಾಜಕೀಯ ಸ್ಥಿರತೆಗೆ ಅಲ್ಲ, ಕದಂಬ ವಂಶದ ಪ್ರಭುತ್ವದ ದೃಢವಾದ ಹಂತವೂ ಆಗಿತ್ತು. ರಘು ಶಾಂತಿ ಮತ್ತು ಸಂಘಟನೆಗೆ ಮಹತ್ವ ನೀಡಿದ ರಾಜ. ಇತಿಹಾಸ ಶಾಸನಗಳು ರಘುವನ್ನು ಧರ್ಮಪರ, ದಕ್ಷ, ಸಂಘಟಕ ಎಂದು ವರ್ಣಿಸುತ್ತವೆ. ಅವರ ಗುರಿಗಳೆಂದರೆ ಬನವಾಸಿ ಆಡಳಿತದ ವ್ಯವಸ್ಥೆಯ ಬಲಪಡಿಸುವುದು, ಪ್ರಾಂತ್ಯಗಳ ಮೇಲ್ವಿಚಾರಣೆಯನ್ನು ಸುಧಾರಿಸುವುದು, ಹೊರಗಿನ ಸಂಘಟನೆಗಳನ್ನು ಕಡಿಮೆ ಮಾಡುವುದು ಆಗಿತ್ತು. ರಘು ಯುದ್ಧ ಪ್ರಿಯನಲ್ಲ, ಅವರು ಆಡಳಿತ ಪ್ರಿಯರು. ಅವರು ಅರಿತುಕೊಂಡಿದ್ದೇನೆಂದರೆ ಯುದ್ಧದಿಂದ ವಂಶ ಹುಟ್ಟುತ್ತದೆ, ಆದರೆ ಸ್ಥಿರ ಆಡಳಿತ ಮಾತ್ರ ದೀರ್ಘಕಾಲ ಭವಿಷ್ಯವನ್ನು ರೂಪಿಸುತ್ತದೆ ಎಂದು. ರಘು ಅವರ ಕಾಲದ ಆಡಳಿತ ಪರಿಷ್ಕರಣೆಗಳೆಂದರೆ ಕದಂಬರ ಬರಹಾಧಾರಿತ ಆಡಳಿತಕ್ಕೆ ರಘುವೇ ನೈಜ ಆಧಾರ. ಅವರ ಕಾಲದಲ್ಲಿ ಪ್ರಾಂತ್ಯಗಳನ್ನು ವಿಷಯ, ನಾಡು, ಗ್ರಾಮ ಎಂದು ವಿಭಾಗಿಸಿದ್ದರು. ಅಧಿಕಾರಿಗಳ ಹುದ್ದೆಗಳನ್ನು ಬಲಪಡಿಸಿದ್ದರು. ತೆರಿಗೆ ಸಂಗ್ರಹಕ್ಕೆ ವ್ಯಾಪಾರದ ದಾಖಲೆಗಳ ಕ್ರಮ ರೂಪಿಸಿದ್ದರು. ಗ್ರಾಮಗಳಿಗೆ ಸ್ವಯಂ ಆಡಳಿತ ಅವಕಾಶ ಹೆಚ್ಚಿಸಲಾಗಿತ್ತು. ಈ ವ್ಯವಸ್ಥೆಯೇ ಮುಂದಿನ 200 ವರ್ಷಗಳ ಕಾಲ ಕದಂಬ ಚರಿತೆಯ ಶಕ್ತಿಯಾಗಿತ್ತು. ರಘು ಮತ್ತು ಗಂಗರ ಸಂಬಂಧ. ಗಂಗರು ಮತ್ತು ಕದಂಬರ ಸಂಬಂಧ ಮೃದುವಾಗಿ ಇರಲಿಲ್ಲ. ಆದರೆ ರಘು ಗಂಗರೊಂದಿಗೆ ನೇರ ಯುದ್ಧವನ್ನು ತಪ್ಪಿಸಿದ ಕೆಲವು ಕಾರಣಗಳನ್ನು ನಾವು ನೋಡುವುದಾದರೆ, ಪಶ್ಚಿಮ ಗಂಗರು ಆ ಕಾಲಕ್ಕೆ ಬಲಿಷ್ಠರಾಗಿದ್ದರು. ಪಲ್ಲವರ ವಿರುದ್ಧ ಕದಂಬರಿಗೆ ಗಂಗರ ತಟಸ್ಥತೆಯೂ ಬೇಕಾಗಿತ್ತು. ಅದರ ಪರಿಣಾಮ ರಘು ಸಂಘರ್ಷ ಕಡಿಮೆ ಮಾಡಿ ಸ್ವಾವಲಂಬನೆ ಹೆಚ್ಚು ಎಂಬ ನೀತಿಗೆ ನಿಂತರು. ಇನ್ನು ರಘು ಅವರ ಕಾಲದ ಆರ್ಥಿಕ ಸುಧಾರಣೆಗಳನ್ನು ನಾವು ನೋಡುವುದಾದರೆ, ಕೃಷಿ ವಿಸ್ತರಣೆ. ರಘುವಿನ ಕಾಲದಲ್ಲಿ ಬನವಾಸಿಯ ಸುತ್ತಮುತ್ತ ದೊಡ್ಡ ಮಟ್ಟದ ಕೃಷಿ ವಿಸ್ತರಣೆ ನಡೆದಿತ್ತು. ಶಾಸನಗಳಲ್ಲಿ ಕಂಡುಬರುವುದು ಅರಣ್ಯ ಭೂಮಿಯನ್ನು ಶುದ್ಧೀಕರಣ ಮಾಡಿ ಕೃಷಿ ಪಕ್ಕದಲ್ಲಿಯೇ ಕಾಲುವೆಗಳ ನಿರ್ಮಾಣ, ಜಲಾಶಯಗಳ ಪುನರ್ ಸುಧಾರಣೆ, ಹೊಸ ಗ್ರಾಮಗಳ ವಸತಿ. ಈ ಕಾರ್ಯಗಳಿಂದ ಕದಂಬರ ರಾಜ್ಯದಲ್ಲಿ ಧಾನ್ಯ ಉತ್ಪಾದನೆ ಹೆಚ್ಚಾಗಿತ್ತು. ವ್ಯಾಪಾರ ಮಾರ್ಗಗಳು ಪುನರ್ಜೀವನಗೊಂಡವು. ಬನವಾಸಿಯ ಆರ್ಥಿಕತೆಯು ಏರಿಕೆಗೊಂಡಿತ್ತು. ರಘು ಅವರ ಆಡಳಿತ ಒಂದು ದಶಕಕ್ಕೆ ಮಾತ್ರ ಇದ್ದರೂ ಅವರು ಬಿಟ್ಟಿದ್ದು ಸ್ಥಿರತೆ, ಸಂಪತ್ತು ಮತ್ತು ಶಕ್ತಿಗೆ ದಾರಿ ತೋರಿಸಿದ ಆಧಾರವಾಗಿತ್ತು. ಅವರ ನಿಧನದ ನಂತರ ರಾಜ್ಯದ ಚಕ್ರ Kakusthavarma ನ ಹೊಣೆಗೆ ಬಂದಿತ್ತು. ಸ್ನೇಹಿತರೆ, Kakusthavarma ರ ಕಾಲವನ್ನು ಕದಂಬ ವಂಶದ ಸುವರ್ಣಯುಗ ಎಂದು ಕರೆಯುತ್ತಾರೆ. ಇದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾವು ತಿಳಿಯುತ್ತಾ ಹೋಗೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನನ್ನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಮತ್ತೆ ಮುಂದಿನ ಭಾಗದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.